ಗುರುಗಳೇ, ನಮ್ಮ ಹಿರಿಯರು ಒಂದು ಮಾತನ್ನ ಹೇಳ್ತಿದ್ರು ನಮಗೆ.
ಹ್ಞೂ ಹ್ಞೂ
ಏನಪ್ಪಾ ಅಂತ ಹೇಳಿದ್ರೆ, ಗುರುಗಳ ಸನ್ನಿಧಾನಕ್ಕೆ ಹೋದಾಗ ಇದೇ ರೀತಿ ಹೋಗಬೇಕು, ಇದನ್ನೆಲ್ಲ ತೆಗೆದುಕೊಂಡು ಹೋಗಬೇಕು.
ಹಾಂ, ಹೌದು. ಹ್ಞೂ
ಯಾರ್ದಾದ್ರೂ ಮನೆಗೆ ಹೋದಾಗ ಅಲ್ಲಿ ಹಿರಿಯರಿದ್ದ ಪಕ್ಷದಲ್ಲಿ, ಮಕ್ಕಳಿದ್ದ ಪಕ್ಷದಲ್ಲಿ ಇವೆಲ್ಲವನ್ನ ತೆಗೆದುಕೊಂಡು ಹೋಗಲೇಬೇಕು.
ಹೌದು,
ಮನೆಗೆ ಬಂದಂತಹ ಮುತ್ತೈದೆಯನ್ನ ಕಳಿಸುವಾಗ ಕೂಡ ಬರೀ ಕೈಯಲ್ಲಿ ಕಳಿಸ್ಬಾರ್ದು, ಏನಾದರೂ ತಾಂಬೂಲವನ್ನ ಕೊಟ್ಟೇ ಕಳಿಸ್ಬೇಕು.
ಬರಿಗೈಲಿ ಕಳಿಸ್ಬಾರ್ದು. ಹೌದು ಹೌದು.
ಕೆಲವ್ರ ಮನೆಯಲ್ಲಿ ವ್ಯವಸ್ಥೆ ಇದ್ದರೆ ಸೀರೆಯನ್ನ ಕೊಟ್ಟು ಕಳಿಸ್ತಾರೆ, ಇಲ್ಲಾಂದ್ರೆ ಕೆಲವರು ಬರೀ ಬ್ಲೌಸ್ ಪೀಸನ್ನು, ಕೆಲವರಂತೂ ಅದನ್ನು ಇನ್ನೊಬ್ರಿಗೆ ಮತ್ತೊಬ್ರಿಗೆ, ಯಾಕಂದರೆ ಅದು ಯೂಸ್ ಮಾಡೋದಕ್ಕೆ ಅರ್ಹನೇ ಇಲ್ಲ, ಆ ರೀತಿಯದ್ದು ದಾಟ್ ಬಟ್ಟೆ ಕೊಟ್ಟು ಕಳಿಸ್ತಾರೆ.
ಹ್ಞೂ ಹೌದು. ಅದು ದಾಟ ಬಟ್ಟೆ ಅಂತಾರೆ ಅದಕ್ಕೆ. ಅಂದರೆ ಇವರಿಂದ ಅವರಿಗೆ, ಅವರಿಂದ ಇನ್ನೊಬ್ಬರಿಗೆ ದಾಟ್ತಾ ಹೋಗುತ್ತೆ, ಅದು ಅಷ್ಟು ಉಪಯೋಗ ಇಲ್ಲ.
ಆ ದಾಟ್ತಾ ಹೋಗುತ್ತೆ ಅಷ್ಟೆ. ಏನೋ ಗುರುಗಳನ್ನು ಮೀಟ್ ಮಾಡೋಕ್ಕೆ ಹೋದಾಗಲೂ ಅಷ್ಟೇ, ಅವರ ದರ್ಶನವನ್ನು ಪಡೆದು ಆಶೀರ್ವಾದ ಪಡೀಲಿಕ್ಕೂ ಅಷ್ಟೇ, ಬರಿಗೈಲಿ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಏನೋ ಒಂದು ಹಣ್ಣು ತೊಗೊಂಡು ಹೋಗೋದು, ಯಾರ್ದೋ ಮನೆಯಲ್ಲಿ ಗುರು ಹಿರಿಯರಿದ್ದಾರೆ, ಮಕ್ಕಳಿದ್ದಾರೆ ಅನ್ನೋ ಕಾರಣಕ್ಕೆ ಏನೋ ಒಂದು ತೊಗೊಂಡು ಹೋಗೋದಕ್ಕಿಂತ ಸುಮ್ಮನಿರೋದು ಲೇಸು ಅನ್ನೋದು ನನ್ನ ಭಾವನೆ.
ಹ್ಞೂ
ಆದರೆ ತಾವು ದಯವಿಟ್ಟು ಮನದಟ್ಟು ಮಾಡಬೇಕು, ಏನನ್ನ ತೆಗೆದುಕೊಂಡು ಹೋಗಬೇಕು ಯಾರನ್ನ ನೋಡೋದಕ್ಕೆ ಹೋದಾಗ.
ಪುಣ್ಯಪುರುಷರನ್ನು ನೋಡ್ಲಿಕ್ಕೆ ಹೋದಾಗ, ಬಾಣಂತಿಯರನ್ನು ನೋಡ್ಲಿಕ್ಕೆ ಹೋದಾಗ, ಗರ್ಭಿಣಿಯರನ್ನು ನೋಡ್ಲಿಕ್ಕೆ ಹೋದಾಗ, ರೋಗಿಷ್ಠರನ್ನು ನೋಡ್ಲಿಕ್ಕೆ ಹೋದಾಗ, ತಂದೆ ತಾಯಿ ಸಮಾನರನ್ನು ನೋಡ್ಲಿಕ್ಕೆ ಹೋದಾಗ, ಬದುಕು ಕೊಟ್ಟವರನ್ನು ನೋಡ್ಲಿಕ್ಕೆ ಹೋದಾಗ, ಹೆಣ್ಣು ಕೊಟ್ಟವರನ್ನು ನೋಡ್ಲಿಕ್ಕೆ ಹೋದಾಗ, ದೇವತಾ ದರ್ಶನಕ್ಕೆ ಹೋಗುವಾಗ, ರಾಜರನ್ನು ನೋಡ್ಲಿಕ್ಕೆ ಹೋಗುವಾಗ, ಅಧಿಕಾರದಲ್ಲಿರ್ತಕ್ಕಂಥವರನ್ನು ನೋಡಿ ಕೆಲಸ ಮಾಡಿಸ್ಕೊಳ್ಳಿಕ್ಕೆ ಹೋಗುವಾಗ, ಇದೆಲ್ಲ ಶಾಸ್ತ್ರದಲ್ಲೇ ಹೇಳಿದೆ.
ಹ್ಮ್
ಇಷ್ಟು ಲಕ್ಷಣ, ಇಷ್ಟು ಜನರನ್ನು ದರ್ಶನದ ಪದ್ಧತಿಯನ್ನು ಹೇಳುತ್ತೆ, ಮನುಸ್ಮೃತಿಯಲ್ಲಿ ಹೇಳುತ್ತೆ. ಕೆಲವರು ಮನುಸ್ಮೃತಿಯನ್ನು ಇವತ್ತು ಒಪ್ಪೋದಿಲ್ಲ, ಓದದೇ ಇರೋರು ಒಪ್ಪಲ್ಲ. ಕೆಲವು ವಿಚಾರಗಳನ್ನು ಎಲ್ಲ ಗ್ರಂಥದಲ್ಲೂ ಹಿಂದೆ ಮುಂದಿಂದನ್ನು ಸ್ವಲ್ಪ ಅನುಕರಣೆ ಮಾಡಬೇಕಾಗತ್ತೆ. ಕೇವಲ ಒಂದು ಶ್ಲೋಕವನ್ನು ನೋಡಿ ಹೇಳೋಕೆ ಬರಲ್ಲ. ಆ ವಿಚಾರ ಇನ್ನೊಂದು ದಿವಸ ಯಾವತ್ತಾರು ನೆನಪು ಮಾಡಿ ಅದನ್ನು ನಾನು ಹೇಳ್ತೇನೆ, ಕಾರಣ ಏನು ಅಂತ.
ಹ್ಮ್ ಹ್ಮ್ ಹ್ಮ್
ಇರಲಿ, ಇವತ್ತು ನೀವು ಕೇಳಿರೋ ಆಚಾರ ವಿಚಾರ ಏನಪ್ಪ ಅಂತಂದರೆ, ಗುರುಗಳನ್ನು ನೋಡ್ಲಿಕ್ಕೆ ಹೋದಾಗ ಇದು ಲೀಸ್ಟ್ ಹೇಳಿದ್ದೀನಿ ನಾನು, ಯಾರ್ಯಾರನ್ನು ನೋಡ್ಲಿಕ್ಕೆ ಹೋದಾಗ ಏನೇನು ಅಂಥೇಳಿ, ಯಾರ್ಯಾರನ್ನು ನೋಡ್ಲಿಕ್ಕೆ ಹೋಗೋ ಬಗ್ಗೆ ಶಾಸ್ತ್ರ ಏನು ಹೇಳುತ್ತೆ ಅಂತ.
ಹ್ಮ್ ಹ್ಮ್
ಮೊದಲನೇದಾಗಿ ಗುರುವನ್ನು ದರ್ಶನ ಮಾಡಲಿಕ್ಕೆ ಹೋಗ್ತಕ್ಕಂಥವನು ಮೊದಲನೇದಾಗಿ ಆತ ಪವಿತ್ರನಾಗಿ ಹೋಗಬೇಕು. ಪವಿತ್ರ ಅಂದರೆ ಶುದ್ಧವಾಗಿ ಶರೀರವನ್ನು ಇಟ್ಕೋಬೇಕು, ಮನಸ್ಸಿನಲ್ಲಿ ಅವರ ಬಗ್ಗೆ ಸಚ್ಚಿಂತನೆಯನ್ನು ಇಟ್ಕೊಳ್ಬೇಕು, ಶುಭ್ರವಾದ ವಸ್ತ್ರಧಾರಣೆ ಮಾಡ್ಕೊಂಡು ಹೋಗಬೇಕು, ಶರೀರದಲ್ಲಿ ಅಡ್ಡದಿಡ್ಡಿ ಬೆಳೆದಿರ್ತಕ್ಕಂಥ ಗಡ್ಡ ಮೀಸೆ ಇತ್ಯಾದಿಗಳನ್ನೆಲ್ಲ ತೆಗೆಸಿ ಸ್ವಚ್ಛವಾಗಿ ಕಟ್ಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಕೊಂಡು, ಟ್ರಿಮ್ ಮಾಡಿಸ್ಕೊಂಡು, ಉಗ್ರನ್ನೆಲ್ಲ ಕತ್ತರಿಸ್ಕೊಂಡು ಹೋಗಬೇಕು. ಎಷ್ಟು ಕಟ್ಟುಪಾಡುಗಳು ಉಂಟು.
ಹ್ಮ್ ಹ್ಮ್ ಹ್ಮ್
ಬ್ರಹ್ಮವಸ್ತ್ರ ಧಾರಣೆ, ಮೇಲೆ ಹಾಕ್ತಕ್ಕಂಥ ವಸ್ತ್ರವನ್ನು ನಾನು ಹೇಗೆ ಹಾಕ್ಕೊಂಡಿದ್ದೀನಲ್ಲ ಈ ರೀತಿಯಲ್ಲಿ ಧಾರಣೆ ಮಾಡ್ಕೊಂಡು ಹೋಗಬೇಕು. ವಿಶೇಷವಾಗಿ ಸನ್ಯಾಸಿಗಳಾಗಿದ್ದ ಪಕ್ಷದಲ್ಲಿ ತುಳಸಿ ಮಾಲೆಯನ್ನು ತಗೊಂಡು ಹೋಗಬೇಕು ಅಂತ ಹೇಳುತ್ತೆ. ತುಳಸಿ ಮಾಲೆಯನ್ನು ತಗೊಂಡು ಹೋಗಬೇಕು, ನೆನ್ಪಿಟ್ಕೊಳ್ಳಿ. ಜೊತೆಯಲ್ಲಿ ಕನಿಷ್ಠ ಪಕ್ಷ 2 ತೆಂಗಿನಕಾಯಿಗಳನ್ನು ತಗೊಂಡು ಹೋಗಬೇಕು. ಉಳಿದ್ದು ನಿಮ್ಮ ಇಚ್ಛೆ.
ಅವರಿಗೆ ಅಗತ್ಯ ಇರತಕ್ಕಂತಹ ಧನ, ಧಾನ್ಯ ಇತ್ಯಾದಿ ವಸ್ತುಗಳು ಬೇಕಾದರೆ ಖಂಡಿತವಾಗಲೂ ಸಾಮರ್ಥ್ಯ ನಿಮಗಿದ್ದಲ್ಲಿ 4 ಜನರಿಗೆ ಅವರಲ್ಲಿ ದಾಸೋಹ ಮಾಡ್ತಿದ್ದಾರೆ, ಅನ್ನದಾನ ಮಾಡ್ತಿದ್ದಾರೆ ಅಂದರೆ ನಿಮ್ಮ ಶಕ್ತಿಯಾನುಸಾರ ಅದಕ್ಕೆ ಕೊಡಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ತಗೊಂಡು ಹೋಗಬೇಕು. ಅಲ್ಲ ಅನೇಕರು ನಾವು ನೋಡ್ತೇವೆ, ಮಠಮಾನ್ಯಗಳಿಗೆ ಹೋಗಿ ಕಂಠಮಟ್ಟ ಊಟ ಮಾಡಿಬಿಟ್ಟು ಒಂದಷ್ಟು ತಟ್ಟೆಲೂ ಚೆಲ್ಬಿಟ್ಟು ತಿನ್ನೋ ಯೋಗ್ಯತೆ ಇಲ್ಲದೆ ಇದ್ದರೂ ಬಿಟ್ಟುಬಿಟ್ಟು ವಾಪಸ್ಸು ತಮ್ಮಷ್ಟಕ್ಕೆ ತಾವು ಬಂದರು, ಕಾರ್ ಹತ್ತಿದ್ರು, ಎದ್ಕೊಂಡು ಮನೆಗೆ ಬಂದರು.
ಹ್ಮ್ ಹ್ಮ್
ಅಲ್ಲಿ ಹೋಗಿದ್ದು ಯಾಕೆಂದ್ರೆ ತನ್ನ ವೈಭವ ಪ್ರದರ್ಶನ ಮಾಡೋಕ್ಕೆ ಹೋದರೆ ಹೊರತು ಬೇರೆ ಇನ್ನೇನೂ ಇಲ್ಲ ಅಂಥೇಳಿ. ದಶರಥ ಅವನ ಪುತ್ರಕಾಮೇಷ್ಠಿ ಯಾಗ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಋಷ್ಯಶೃಂಗರ ಭೇಟಿಗೆ ಹೋಗುವಾಗ ಆ ಶೃಂಗಪರ್ವತಕ್ಕೆ ಬರಿಗಾಲಲ್ಲಿ ನಡ್ಕೊಂಡು ಹೋದ ಒಬ್ಬನೇ ಅಂತ ಬರುತ್ತೆ.
ಹ್ಮ್
ಅವನು ಚಕ್ರವರ್ತಿ ಸಮ್ರಾಟ, ಒಬ್ಬ ಅವರನ್ನು ನೋಡೋಕೆ ಹೋಗಬೇಕಿದ್ರೆ ಅವನು ಹೇಗೆ ಹೋಗಬೇಕೋ ಹಾಗೆ ಹೋದ ಅಂತ.
ಹ್ಮ್
ಹಾಗೆ ಆ ರೀತಿಯಲ್ಲಿ ಹೋಗಬೇಕು. ಗರ್ಭಿಣಿಯರಿಗೆ ಆ ಗರ್ಭಿಣಿಯರನ್ನು ನೋಡ್ಲಿಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ವಸ್ತ್ರ ಅಥವಾ ಅವರಿಗೆ ಪ್ರಿಯವಾಗಿರ್ತಕ್ಕಂಥ ಯಾವುದಾದ್ರೂ ತಿನ್ನುವ ವಸ್ತುಗಳನ್ನು, ಹೂವನ್ನು, ಮಂಗಳ ದ್ರವ್ಯಗಳನ್ನು ತೊಗೊಂಡು ಹೋಗಬೇಕು. ಬಾಣಂತಿಯರನ್ನು ನೋಡ್ಲಿಕ್ಕೆ ಹೋಗುವಾಗ 4 ವಸ್ತುಗಳನ್ನು ಪ್ರಧಾನವಾಗಿ ಹೇಳುತ್ತೆ. ಒಂದು, ದಪ್ಪ ಇರ್ತಕ್ಕಂಥ ಬೆಚ್ಚಗಾಗ್ತಕ್ಕಂಥ ವಸ್ತ್ರವನ್ನು ತೊಗೊಂಡು ಹೋಗಬೇಕು ಹೇಳುತ್ತೆ. ಎರಡನೇದಾಗಿ ಕಾಳು ಮೆಣಸನ್ನು ತೊಗೊಂಡು ಹೋಗಬೇಕು ಅಂತ ಹೇಳುತ್ತೆ. ಇದೆಲ್ಲ ಅನೇಕರಿಗೆ ಗೊತ್ತಿರಲಿಕ್ಕಿಲ್ಲ.
ಹ್ಮ್
ಕಾಳು ಮೆಣಸನ್ನು ತೊಗೊಂಡು ಹೋಗಬೇಕು ಅಂತ ಹೇಳುತ್ತೆ. ಮೂರನೇದಾಗಿ ತುಪ್ಪವನ್ನು ತಗೊಂಡು ಹೋಗಬೇಕು ಅಂತ ಹೇಳುತ್ತೆ.
ಹ್ಮ್
ನಾಲ್ಕನೇದಾಗಿ ಎಣ್ಣೆಯನ್ನು ಮತ್ತು ಕಾಡು ಜೀರಿಗೆಯನ್ನು ತಗೊಂಡು ಹೋಗಬೇಕು ಅಂತ ಹೇಳುತ್ತೆ. ಇದು ಬಾಣಂತಿಯರನ್ನು ನೋಡ್ಲಿಕ್ಕೆ ಹೋಗುವಾಗ.
ಹ್ಮ್
ಇನ್ನು ದೇವತಾ ದರ್ಶನಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಪ್ರಧಾನವಾಗಿ ಏನು ಮಾಡಬೇಕು ಅಂತಂದರೆ ವೀಳ್ಯದೆಲೆ, ಅಡಿಕೆ, ಅರಿಶಿನ ಕುಂಕುಮ, ಸುಗಂಧಭರಿತವಾದಂತಹ ಹೂವು ಮತ್ತು ಮೊಳಕೆ ಬರುವಂತಹ ಹಂತದಲ್ಲಿರುವ ಅತಿ ಕಡಿಮೆ ನೀರನ್ನು ಹೊಂದಿರುವ ತೀರ ದೊಡ್ಡದಲ್ಲದ ತೀರ ಸಣ್ಣದಲ್ಲದ ಕೃಶವಲ್ಲದ ತೆಂಗಿನಕಾಯಿಯನ್ನು ತಗೊಂಡು ಹೋಗಬೇಕು, ಜುಟ್ಟು ಇರತಕ್ಕಂಥದ್ದು, ಮತ್ತು ಬಾಳೆಯ ಹಣ್ಣುಗಳನ್ನು ತಗೊಂಡು ಹೋಗಬೇಕು ಅಂತ ಹೇಳ್ತದೆ.
ಹ್ಮ್
ಇವತ್ತು ಬೇಕಾಬಿಟ್ಟು ಬೇಕಾದಷ್ಟು ಥರದ ಹಣ್ಣುಗಳು ಬಂದಿದ್ದಾವೆ. ಹಣ್ಣಿನ ಅಂಗಡಿಗೆ ಹೋದರೆ ಒಂದು 15 ಜಾತಿ ಹಣ್ಣುಗಳು ಕಾಣಿಸ್ತವೆ.
ಹುಳಿ ಹಣ್ಣುಗಳನ್ನು ತಗೊಂಡು ಹೋಗ್ಬಾರ್ದು,
ಹುಳಿಯ ಅಂಶವಿರದ ಹಣ್ಣುಗಳನ್ನು ತಗೊಂಡು ಹೋಗಬೇಕು ಅಂತ.
ಸ್ಪೆಷಲಿ ಗುರುಗಳನ್ನು ಮತ್ತೆ ದೇವರ ಸ್ಥಾನಕ್ಕೆ.
ಹೌದು, ಯಾವುದೇ ದೇವತಾ ದರ್ಶನಕ್ಕೆ ಹೋಗುವ ಸಂದರ್ಭದಲ್ಲಿ ಮಧುರ ಫಲಗಳನ್ನು ತಗೊಂಡು ಹೋಗಬೇಕು ಅಂತ ಹೇಳುತ್ತೆ.
ಹ್ಮ್ ಹ್ಮ್
ಮಧುರ ಫಲಗಳ ಲಿಸ್ಟದಲ್ಲಿ ಮೊದಲು ಬರೋದು ಬಾಳೆಹಣ್ಣು, ಎರಡನೇದು ದಾಳಿಂಬೆ ಹಣ್ಣು, ಇದಾದ ನಂತರದಲ್ಲಿ ಸಪೋಟ, ಸೀತಾಫಲ ಇತ್ಯಾದಿ ಹಣ್ಣುಗಳು.
ಹ್ಮ್ ಪಪ್ಪಾಯ.
ಪಪಾಯ ನಮ್ಮ ಭಾರತೀಯ ಹಣ್ಣು ಅಲ್ಲ ಅನ್ನುವಂಥ ಒಂದು ಕಲ್ಪನೆ ಕೂಡ ಇದೆ.
ಹಾ ಹಾ
ಆದರೂ ಕೂಡ ಪಪಾಯ ಅದು ನಿಷೇಧಿತ ಹಣ್ಣಲ್ಲ.
ಹ್ಮ್
ಯಾಕೆಂತಂದರೆ ಒಳಗಡೆ ಅದರಲ್ಲಿ ಬೀಜಗಳುಂಟು ಮತ್ತು ಅದರ ಫಲ ಸ್ವಾದಿಷ್ಟವೂ ಉಂಟು, ಶರೀರಕ್ಕೆ ಆರೋಗ್ಯದಾಯಕವೂ ಉಂಟು. ಈ ಶಾಸ್ತ್ರಾದಿಗಳನ್ನೆಲ್ಲ ಬರೆಯುವಂಥ ಸಂದರ್ಭದಲ್ಲಿ ಪಪಾಯ ಅನ್ನುವಂಥ ಒಂದು ಹಣ್ಣು ಇತ್ತೋ ಇಲ್ವೋ ಎಲ್ಲೂ ಶಾಸ್ತ್ರದಲ್ಲಿ ಉಲ್ಲೇಖ ಬರೋದಿಲ್ಲ.
ಹ್ಮ್
ಅಮೇರುಕ ಫಲ ಅಂತ ಹೇಳ್ತಾರೆ ಅದಕ್ಕೆ. ಮೇರು ಪರ್ವತದ ಉತ್ತರ ಭಾಗದಲ್ಲಿ ಬೆಳೀತಕ್ಕಂಥ ಫಲ ಅನ್ನುವಂಥ ಉದ್ದೇಶ.
ಅಮೇರಿಕಾ
ಅಮೇರುಕ, ಮೇರು ಪರ್ವತದ ಉತ್ತರ ಭಾಗವನ್ನು ಅಮೇರುಕ ಅಂತ ಹೇಳ್ತಿದ್ರು ಶಾಸ್ತ್ರದಲ್ಲಿ.
ಅಮೇರಿಕಾ ಆಗೋಯ್ತದ.
ಅದೇ ಇವತ್ತು ಅಮೇರಿಕ ಆಗಿರೋದು.
ಓಕೆ.
ಹಾಗೆ ಈ ರೀತಿಯಲ್ಲಿ ಆಚಾರವನ್ನು ಪಾಲನೆ ಮಾಡಿ ಶುದ್ಧರಾಗಿ ಹೋಗಿ ಶುದ್ಧ ಅಂತಃಕರಣದಿಂದ ಅವರವರಿಗೆ ಉಪಯುಕ್ತವಾಗಿ ನಮಗಿಷ್ಟಪಡೋದನ್ನು ಕೊಟ್ಟು ಬರೋದಲ್ಲ. ಹಾಗೇನೆ ಯಾರಾದರೂ ಮುತ್ತೈದೆ ಸುಮಂಗಲಿ ಹೆಣ್ಣುಮಕ್ಕಳು ಮನೆಗೆ ಬಂದಾಗಲೂ ಅವರನ್ನು ಒಂದು ಕಡೆ ಕೂರಿಸಿ ಅವರಿಗೆ ಒಂಚೂರು ಅರಿಶಿನ ಕುಂಕುಮ ಕೊಟ್ಟು ಹಚ್ಚಿಕೊಂಡ ನಂತರದಲ್ಲಿ ಎರಡು ಅಕ್ಷತ ಕಾಳನ್ನು ಕೊಟ್ಟು ನಮಸ್ಕಾರ ಮಾಡಬೇಕು. ನಿಮ್ಮ ಶಕ್ತಿಯಾನುಸಾರ ಯಾವುದೇ ಕಾರಣಕ್ಕೂ ಅವರನ್ನು ಬರಿಗೈಲಿ ಕಳಿಸ್ಬಾರ್ದು. ಕನಿಷ್ಠ ಏನೂ ಇಲ್ಲ ಅಂತ ಹೇಳಾದರೆ ಒಂದು ಪೇಪರ್ನೋ ಕವರ್ನೋ ತಗೊಂಡು ಒಂದು ಮುಷ್ಟಿ ಸಕ್ಕರೆನೋ ಅಥವಾ ಅಕ್ಕಿನೋ ಅಥವಾ ಒಂದು ಅಚ್ಚು ಬೆಲ್ಲನೋ ಹಾಕಿ ಆದರೂ ಅವ್ರಿಗೆ ಕೊಡಬೇಕು.
ಹ್ಮ್.
ಇದಂತೂ ಮನೇಲಿ ಇರ್ತದೆಯಾ? ಒಂದು ಚಮಚ ಸಕ್ಕರೆ ಇರೋದಿಲ್ವ ಮನೆಯಲ್ಲಿ, ಬೆಲ್ಲ ಇರೋದಿಲ್ವ?
ಹೌದು ಹೌದು.
ಅದನ್ನಾದರೂ ಕನಿಷ್ಠ ಒಂದು ಪ್ಯಾಕೆಟ್ನಲ್ಲಿ ಕಟ್ಟಿ ಕೊಡಬೇಕೇ ಹೊರತು ಬರಿಗೈಲಿ ಎಂದೂ ಕೂಡ ಕಳಿಸ್ಬಾರ್ದು. ಅದರಲ್ಲೂ ಸಂಜೆ ಹೊತ್ತು ಬಂದ್ರಂತೂ ಕಳಿಸಲೇಬಾರ್ದು ಬರಿಗೈನಲ್ಲಿ.
ಹ್ಮ್
ವಸ್ತ್ರ ಇತ್ಯಾದಿಗಳನ್ನು ಕೊಡೋದಿದ್ದರೆ ಅವ್ರಿಗೆ ಬಳಕೆಗೆ ಬರುವಂಥದ್ದನ್ನು ಕೊಡಬೇಕೇ ಹೊರತು ದಾಟಿಸೋ ಅಂಥದ್ದನ್ನು ಕೊಡಬಾರ್ದು.
ಹ್ಮ್ ಹ್ಮ್ ಹ್ಮ್. ದಾಟೋ ಬಟ್ಟೆ ಅಲ್ಲ, ದಾಟು ಬಟ್ಟೆ.
ದಾಟು ಬಟ್ಟೆ.
<laughs>